Hello, welcome back to my YouTube channel. So ಇವತ್ತು ಒಂದು ಇಂಪಾರ್ಟೆಂಟ್ ಮ್ಯಾಟರ್ ಮಾತಾಡೋಣ ಅಂತ ಬಂದಿದ್ದೀನಿ. ಸೊ ವೀಡಿಯೋಸ್ ಹಾಕಿದೆ ಆಲ್ಮೋಸ್ಟ್ 3 ಡೇಸ್ ಆಯಿತು ಅನಿಸುತ್ತೆ. ಸೊ ಇಂಪಾರ್ಟೆಂಟ್ ಮ್ಯಾಟರ್ ಏನಪ್ಪ ಅಂದರೆ, ನಿನ್ನೆ, ಸೊ ಡೇಟ್ ಬಂದು 8. ಸೊ ನಿನ್ನೆ ನೈಟು, ಅಂದರೆ ನೈಟಲ್ಲ, ಅದು ಇವತ್ತಿನ ಮಾರ್ನಿಂಗ್ ಆಗುತ್ತೆ, 2:30 ಟೈಮ್ಗೆ ನಮ್ಮ ಮನೆ ಬಾಗಿಲು ನಾಕ್ ಆಗುತ್ತೆ. ಇಮ್ಯಾಜಿನ್ ಮಾಡ್ಕೊಳ್ಳಿ, 2:30 ಟೈಮ್ ಆವಾಗ ಮಾರ್ನಿಂಗ್ ಅಂತಲೇ ಹೇಳ್ತೀವಿ, ಬಟ್ it's ನೈಟೇ ಅಲ್ವಾ, ನಮ್ಗೆ ಗೊತ್ತಿರುತ್ತೆ ಅದು ನೈಟೇ ಅಂತ. ಆ ಟೈಮಲ್ಲಿ ಬಾಗಿಲು ಬಡಿದಾಗ ನಿಮಗೆ ಯಾವ ಥರ ಆಗುತ್ತೆ ಅನ್ನೋದು ಎಲ್ರಿಗೂ ಆಬ್ವಿಯಸ್ಲಿ ಭಯ ಆಗುತ್ತೆ. ಸೊ ಇಷ್ಟು ಹೊತ್ತಲ್ಲಿ ಯಾರಪ್ಪ ಇದು ಅನ್ನೋ ಒಂದು ಏನಂತಾರೆ, ಒಂದು ಭಯ ಸೃಷ್ಟಿಯಾಗುತ್ತೆ ನಿಮ್ಮಲ್ಲೇ. ಸೊ ಈವನ್ ನನಗೂ ಹಾಗೆ ಆಯಿತು, ಇಷ್ಟೊತ್ತಲ್ಲಿ ಯಾರು ಬಾಗಿಲು ಬಡಿತಾ ಇದ್ದಾರಲ್ಲ ಅಂತ. ಸೊ ಎರಡು ಸಲ ಮೆಲ್ಲಕ್ಕೆ ಬಾಗಿಲು ಬಡಿತಾರೆ ಆ್ಯಂಡ್ ಮೂರನೇ ಸಲ ತುಂಬ ಜೋರಾಗಿ ಬಾಗಿಲು ಬಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅದಾದ ನಂತರ ನಾನು ಕಿಟಕಿನಲ್ಲಿ ಸ್ವಲ್ಪ ಮೆಲ್ಲ ಅಂದರೆ ಸರಿಸಿ ನೋಡಿದೆ ಯಾರು ಅಂತ. ಒಂದು ಜೆಂಟ್ಸ್ ಕೈಯಲ್ಲಿ ಹೆಲ್ಮೆಟ್ ಇಟ್ಕೊಂಡಿದ್ದಾರೆ ಆ್ಯಂಡ್ ಜಾಕೆಟ್ ಹಾಕ್ಕೊಂಡಿದ್ದಾರೆ. ಮುಖ ನನಗೆ, ಫೇಸ್ ನನಗೆ ರೆಕಗ್ನೈಸ್ ಮಾಡೋಕ್ಕಾಗ್ತಾ ಇಲ್ಲ ಯಾರು ಅಂತ. ಸೊ ನನಗೆ ಭಯ ಆಯಿತು, ಯಾರು ಇಷ್ಟೊತ್ತಲ್ಲಿ ಏನು ಅಂತ. ಅಟ್ ಎ ಟೈಮ್ ನಾನು ಓನರ್ಗೆ ಫೋನ್ ಮಾಡೋಕ್ಕೆ ಹೋಗಿಲ್ಲ ನಾನು, because ಅಂದರೆ ಕ್ಯಾಮ್ರಾ ಇದೆ, ಸೊ CC ಕ್ಯಾಮ್ರಾದಲ್ಲಿ ಯಾರು ಅಂತ ನಮ್ಗೆ ಗೊತ್ತಾಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ಬಾಗಿಲು ತೆಗಿಯೋಕೆ ಹೋಗಿಲ್ಲ. ಇದು ಮೇಯ್ನ್ ಬೆಂಗಳೂರಲ್ಲಿ ಎಷ್ಟೇ ಹೊತ್ತು ರಾತ್ರಿಗೆ ಯಾವಾಗಲೂ ಅಷ್ಟೇ, ಬಾಗಿಲು ನಿಮ್ಮವ್ರು ಅಂತಿದ್ರೆ ನಿಮಗೆ ಡೆಫಿನೆಟ್ಲಿ ಅವರು ಕಾಲ್ ಮಾಡ್ತಾರೆ, ಕಾಲ್ ಮಾಡಿನೇ ನಿಮ್ಮ ಮನೆಗೆ ಬರ್ತಾರೆ. ಯಾರೋ ಅಪರಿಚಿತರು ನಿಮ್ಮ ಮನೆ ಬಂದು ಬಾಗಿಲು ಬಡಿದ್ರೆ ದಯವಿಟ್ಟು ಬಾಗಿಲು ಓಪನ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಇದು ಇವಾಗಂತೂ ತುಂಬ ಥೆಫ್ಟ್ ಆ ಥರ ತುಂಬ ಆಗ್ತಾ ಇದೆ. ನನಗೆ ನಿನ್ನೆ ರಾತ್ರಿ ಇದು ಅನುಭವ ಆಯಿತು ಹೇಗೆ ಅನ್ನೋದು. ಲಿಟ್ರಲಿ ಆ ಪರ್ಸನ್ ಒಬ್ಬರೇ ಬಂದಿದ್ದು, ಗ್ರೂಪ್ ಎಲ್ಲ ಏನಾದರೂ ಬಂದಿದ್ದಿದ್ರೆ ನನ್ನ ಅವಸ್ಥೆ ಏನು ಅಂತ ನಂಗೆ ಗೊತ್ತಿಲ್ಲ. ಅದು ತುಂಬಾ ಟಫ್ ಸಿಚುವೇಶನ್. ಆ ಥರ ಒಂದು ಸಡನ್ಲಿ ಒಬ್ಬರು ಬಂದು ಬಾಗಿಲು ಬಡಿತಾರೆ ಇಷ್ಟೊತ್ತು ರಾತ್ರಿಗೆ ಅಂತಂದರೆ ನಿಜವಾಗ್ಲೂ ನಂಬೋಕ್ಕಾಗಲ್ಲ ಆ್ಯಂಡ್ ಭಯ ಪಡಿಸುವಂಥ ಒಂದು ಮ್ಯಾಟರ್ ಅದು. ಸೊ ಯಾವ ಹೊತ್ತಲ್ಲಿ ಏನಾಗುತ್ತೆ ಅನ್ನೋದಕ್ಕೆ ನಿಜವಾಗ್ಲೂ ನಂದೇ ಒಂದು ಉದಾಹರಣೆ. ಆ್ಯಂಡ್ ಏನಾಯಿತು ಅಂದರೆ, ನಾವು ಒಳಗಿಂದನೇ ಬೊಬ್ಬೆ ಹಾಕಿದ್ವಿ, ಯಾರದು ಇಷ್ಟೊತ್ತಲ್ಲಿ ಬಾಗಿಲು ಬಡಿತಾ ಇರೋದು ಅಂತ ಹೇಳಿದ ತಕ್ಷಣ ಮನುಷ್ಯ ಏನು ಮಾಡಿದಾನೆ ಅಂದರೆ, ಹೊರಗಡೆ ನಾವು ಚಿಲ್ಕ ಹಾಕ್ತೀವಲ್ವ, ಆ ಚಿಲ್ಕನ ಹಾಕ್ಕೊಂಡು ಓಡ್ಕೊಂಡೋಗಿ ಗಾಡಿ ಹತ್ತಿ ಅವ್ನ ಗಾಡಿನ ಓಡಿಸ್ಕೊಂಡು ಅವ್ನು ಹೋಗಿದ್ದಾನೆ. ಸೊ ಇಷ್ಟು ನಮಗೆ ಗೊತ್ತಾಗಿದೆ ಈ ಥರ ಮಾಡಿರೋದು. ಆ್ಯಂಡ್ ಇವತ್ತು ಬೆಳಿಗ್ಗೆ CC camera check ಮಾಡಬೇಕಿದ್ರೆ, ಸೊ ಇಷ್ಟೆಲ್ಲ ಆದಮೇಲೆ ನಾವು ಓನರ್ಗೆ ನಾವು ಇನ್ಫಾರ್ಮ್ ಮಾಡಿದ್ವಿ. ಓನರ್ಗೆ ಇನ್ಫಾರ್ಮ್ ಮಾಡಿ ನನಗೆ CCTV footage ಬೇಕು ಅಂತ ನಾವು ಹೇಳಿದ್ವಿ. ಆ್ಯಂಡ್ ಮಾರ್ನಿಂಗ್ ಬಂದು ನಾವು CC footage check ಮಾಡಬೇಕಿದ್ರೆ ಎಸ್, ಯಾರೋ ಒಬ್ಬ ಬಂದಿದ್ದಾನೆ, ಬಟ್ ಅವ್ನ ಫೇಸ್ ರೆಕಗ್ನೈಸ್ ಆಗ್ತಾ ಇಲ್ಲ ಗೈಸ್. ನೋಡಿ, ಅವ್ನ ಫೇಸ್ ರೆಕಗ್ನೈಸ್ ಮಾಡೋಕ್ಕಾಗ್ತಾ ಇಲ್ಲ because ಅವನು ಹೆಲ್ಮೆಟ್ ಹಾಕ್ಕೊಂಡಿದ್ದಾನೆ. ಆ್ಯಂಡ್ ನಮ್ಮ ಮನೆಗೆ ಬಂದಾಗ ನಾನು ಕಿಟಕೀಲಿ ನೋಡಿದಾಗ ಅವನು ಹೆಲ್ಮೆಟ್ ಹಾಕಿರಲಿಲ್ಲ, ಹೆಲ್ಮೆಟನ್ನು ಕೈಯಲ್ಲಿ ಹಿಡ್ಕೊಂಡಿದ್ದ. ಸೊ ಅವ್ನ ಫೇಸ್ ನಮಗೆ ರೆಕಗ್ನೈಸೇ ಮಾಡೋಕ್ಕಾಗ್ತಾ ಇಲ್ಲ, ಆ ಥರ ಇದ್ದಾನೆ ಅವನು. ಗಾಡಿ ನಂಬರ್ ರೆಕಗ್ನೈಸ್ ಮಾಡ್ಕೊಳ್ಳೋಣ ಅಂದರೆ ಗಾಡಿನೂ ಅವನು CC camera ಸೈಡಲ್ಲಿ ಇಟ್ಟಿಲ್ಲ, ಅದು ಏನೋ ಆ ಕಡೆ ಒಂದು ಹೋಗ್ಬಿಟ್ಟು ಇಟ್ಟಿದ್ದಾನೆ ಅವ್ನ ಗಾಡಿನ. ಬಟ್ ಅವ್ನ ಗಾಡೀಲಿ ಹೋಗೋದು ಆ್ಯಂಡ್ ಅವ್ನು ಬಂದಿರೋದು ಎಲ್ಲನೂ ರೆಕಾರ್ಡ್ ಆಗಿದೆ. ಸೊ ಒಂದೊಂದು ಸಲ ಭಯ ಆಗುತ್ತೆ ಈ ಬೆಂಗಳೂರಲ್ಲಿ ಹೆಂಗಪ್ಪ ಜೀವನ ಮಾಡೋದು ಅನ್ನೋದು, because ಈ ಥರ ಎಲ್ಲ ಆದಾಗ ತುಂಬ ಕಷ್ಟ ಆಗುತ್ತೆ. ಒಬ್ಬೊಬ್ಬರೇ ಇರಬೇಕಿದ್ರೆ ಹಿಂಗೆಲ್ಲ ಆಗುವಾಗ it's very difficult. So ನಾನು ಇಷ್ಟೇ ಕೇಳ್ಕೊಳ್ಳೋದು, ಯಾರು ಎಷ್ಟೊತ್ತು ರಾತ್ರಿಗೆ ಬರಲಿ, ಏನೇ ಬರಲಿ, ನಿಮ್ಮವರು ನಿಮ್ಮ ಸಂಬಂಧದವರು ಯಾರಾದರೂ ಬಂದರೆ ಡೆಫಿನೆಟ್ಲಿ ನಿಮಗೆ ಕಾಲ್ ಮಾಡಿ. ಅದರ್ವೈಸ್ ನಿಮಗೊಂದು ಇನ್ಫಾರ್ಮ್ ಮಾಡಿರ್ತಾರೆ ಅವರು. ಇವಾಗ ನಾವು ಬರ್ತೀವಂದರೆ ಇನ್ಫಾರ್ಮ್ ಮಾಡಿರ್ತೀವಿ ಅಲ್ವಾ? ಸೊ ಹಾಗೆಯೇ ಇನ್ಫಾರ್ಮ್ ಮಾಡಿ ಬಂದವರಾದರೆ ಈ ಥರ ಇರ್ತಾರೆ, ಇಲ್ಲಾಂದರೆ ಹೀಗಾಗೋಗುತ್ತೆ ನೋಡಿ. ಸೊ ನಾನಿಷ್ಟೇ ಹೇಳೋದು, ಕಳ್ಳರು ಬಂದರೆ ನೀವೇನು ಸೇಫ್ಟಿ ಪ್ರಿಕಾಷನ್ಸ್ ತೊಗೋಬೇಕು, ನೀವು ಅದನ್ನು ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ. Because literally guys 2:30ಗೆ ಆ ಥರ ಆಗಿರೋದು. ಆ್ಯಂಡ್ ನನಗೆ ನಿದ್ದೆನೇ ಇಲ್ಲ ಗೈಸ್, ನಿನ್ನೆ ನೈಟಿಂದ ನನಗೆ ನಿದ್ದೆ ಇಲ್ಲ. Because ಆ ಫಿಯರ್ ಇದೆಯಲ್ವಾ, ನಮ್ಮ ಪ್ರತಿಯೊಂದು ಸೆಲ್ಸಲ್ಲೂ ನಂಗೆ ಕೂತ್ಬಿಟ್ಟಿದೆ ಆ ಫಿಯರ್ ಅನ್ನೋದು. ಸೊ ಕಳ್ಳರು ಬಂದರೆ ಏನು ಮಾಡಬೇಕು ಅಂತ ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ಆ್ಯಂಡ್ ಬಾಗಿಲಂತೂ ತೆಗಿಯೋಕ್ಕೆ ಹೋಗಬಾರ್ದು ಫಸ್ಟ್ ಆಫ್ ಆಲ್. ಸೊ ನೋಡಿ, CC ಕ್ಯಾಮ್ರಾದಲ್ಲೂ ರೆಕಗ್ನೈಸ್ ಆಗ್ತಾ ಇಲ್ಲ ಅಂದರೆ ಎಷ್ಟು ಮೈಂಡ್ ಇಟ್ಕೊಂಡು ಬರ್ತಾರೆ ಅನ್ನೋದು. ಆ್ಯಂಡ್ ನನ್ನ ಮನೆ ಇರೋದು ಅದು ಸೆಕೆಂಡ್ ಫ್ಲೋರಲ್ಲಿ, ಆ ಬಿಲ್ಡಿಂಗಲ್ಲಿ ಅದೇ ಮನೆಗೆ ಅವನು ಬಂದಿದ್ದಾನೆ. ಸೊ ಸೆಕೆಂಡ್ ಫ್ಲೋರಲ್ಲಿ ಫಸ್ಟ್ ನನ್ನ ಮನೆ ಇರೋದು, ಅದೇ ಮನೆಗೆ ಬಂದಿದ್ದಾನೆ ಗೈಸ್ ಅವನು. ಹೊರಗಿಂದ ನನ್ನನ್ನು ಯಾರಾದರೂ ಅಬ್ಸರ್ವ್ ಮಾಡಿ ಬಂದಿದ್ದಾರೋ ಆ ಥರ, ಅಥವಾ ಕಳ್ತನ ಮಾಡಬೇಕು ಅಂತಲೇ ಬಂದಿದ್ದಾನೋ. ಫಸ್ಟ್ ಆಫ್ ಆಲ್ ಕಳ್ತನ ಮಾಡುವಂಥದ್ದು ನನ್ನ ಹತ್ರ ಏನೂ ಇಲ್ಲ, ಅಷ್ಟೊಂದೇನು ನಾನು ಚಿನ್ನನೂ ಇಟ್ಟಿಲ್ಲ, ಏನೂ ಇಟ್ಟಿಲ್ಲ. ಬಟ್ ಯಾಕೆ ಬಂದ, ಏನು ಅವನ ಇಂಟೆನ್ಷನ್ ಏನು ಅಂತಲೇ ಗೊತ್ತಾಗ್ತಾ ಇಲ್ಲ ನೋಡಿ. ಈ ಥರ ಎಲ್ಲ ಆಗ್ತಾ ಇದೆ ಬೆಂಗಳೂರಲ್ಲಿ. ಫಸ್ಟ್ ಆಫ್ ಆಲ್ ಕೇಳ್ಪಟ್ಟಿದ್ದೆ ನಾನು, ನಾನು ಇರೋದು ಲೇಔಟಲ್ಲಿ. ಆ್ಯಂಡ್ ನಮ್ಮ ಲೇಔಟ್ ಆಪೋಸಿಟ್ಗೆ ತುಂಬ ಏನಂದರೆ ಈ ಅಸ್ಸಾಂ ಆ ಕಡೆಯವರೆಲ್ಲ ಇದ್ದಾರೆ. ಆ್ಯಂಡ್ ಆ ಕಡೆ ನಾವು ಹೋಗೋದು ಇಲ್ಲ. ಸೊ ನಮ್ಮದು ಲೇಔಟ್ ಬಂದು ನಮ್ಮದು ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿದೆ ಲೇಔಟ್ಗಳು. ಸೊ ಅವರು ನಮ್ಮ ಓನರೇ ಹೇಳಿದರು ಒಂದು ಸಲ, ಅಂದರೆ ಅಲ್ಲೆಲ್ಲ ಜಾಸ್ತಿ ಚೈನ್ ಸ್ನ್ಯಾಚರ್ಸ್ ಎಲ್ಲ ಇದ್ದಾರೆ, ಸ್ವಲ್ಪ ಜಾಗ್ರತೆಯಲ್ಲಿ ಇರಿ, ಆ ಕಡೆ ಎಲ್ಲ ಹೋಗಬೇಡಿ ಅಂತ ಹೇಳಿದರು. ಸೊ ನಾವು ಆ ಕಡೆ ಹೋಗೋದೇ ಇಲ್ಲ, ನಮ್ದು ಏನು ಕೆಲಸ ಇದೆ ಅದನ್ನು ಮುಗಿಸ್ಕೊಂಡು ನಾನು ಮನೆಗೆ ಹೋಗ್ತೀನಿ ಅಷ್ಟೇ. ಬಟ್ ನನಗೆ ನಿನ್ನೆ ಆದ ಒಂದು ಅನುಭವ ಇದೆಯಲ್ಲ, it's literally ನನಗೆ ಭಯ ಅನ್ನೋದನ್ನು, ಯಾವ ಥರ ಭಯ ಅನ್ನೋದನ್ನು ನಂಗೆ ಕೂರಿಸ್ಬಿಟ್ಟಿದೆ. ಅಷ್ಟೊತ್ತು ಟೈಮಿಗೆ ಈ ಥರ ಎಲ್ಲ ಆದಾಗ ನಿದ್ದೆ ಇಲ್ಲದೆ, ನೀವು ಯೋಚನೆ ಮಾಡಿ, ಗಾಢವಾಗಿ ನಿದ್ದೆಯಲ್ಲಿ ಇರಬೇಕಿದ್ರೆ ಯಾರೋ ಒಂದು ಅಪರಿಚಿತರು ಬಂದು ಬಾಗಿಲು ತಟ್ತಾ ಇದ್ದಾರೆ ಅನ್ನೋ ಒಂದು ಸನ್ನಿವೇಶ ಬಂದಾಗ ನಾವು ಹೇಗೆ ಅದನ್ನು ಏನಂತಾರೆ, ನಿಭಾಯಿಸೋದಿದೆಯಲ್ಲ, it's very difficult. Because ಓನರಿಗೆ ಕಾಲ್ ಮಾಡಿದರೆ ನಾಳೆ ಬೆಳಿಗ್ಗೆ ನೋಡ್ಕೊಳ್ಳೋಣಮ್ಮ ಅಂತ ಹೇಳ್ತಾರೆ, ಗೊತ್ತಾಯ್ತಾ? ಆ ಥರ ಮಾತಾಡ್ತಾರೆ. ಅಂದರೆ ಓನರ್ನ ದೂರೋದು ಅಂತಲ್ಲ, because ಅವರು ನಿದ್ದೆಯಲ್ಲಿರ್ತಾರೆ, ಅವ್ರನ್ನ ನಾವು ಡಿಸ್ಟರ್ಬೆನ್ಸ್ ಮಾಡ್ದಂಗೆ ಆಗುತ್ತೆ. ಆ್ಯಂಡ್ ಅವರು CC camera, ನಾನು ಅಂದ್ಕೊಂಡೆ ಅವ್ರು CC camera ನೋಡಿ ನಮಗೆ ಲೈವಲ್ಲಿ ಬರ್ತಾ ಇರುತ್ತಲ್ವ, ಸೊ ಅದನ್ನು ನೋಡಿಬಿಟ್ಟು ಯಾರು ಅಂತ ಹೇಳ್ಬೋದು ಏನೋ ಅಂತ ನನಗೆ ಒಂದು ಇದಿತ್ತು. ಬಟ್ ಇವತ್ತು ಬೆಳಿಗ್ಗೆ ನಾನು CC camera check ಮಾಡಬೇಕಿದ್ರೆ ಫೇಸೇ ರೆಕಗ್ನೈಸ್ ಆಗ್ತಾ ಇಲ್ಲ. ಸೊ ನನಗೆ ಲಿಟ್ರಲಿ ಏನು ಅನ್ನಿಸ್ಬಿಡ್ತಂದರೆ, ನಾನು ಒಂದ್ಸಲ ಡ್ಯೂಟಿ ಮುಗಿಸ್ಕೊಂಡು ಹೋಗ್ಬೇಕಿದ್ರೆ 7 ಗಂಟೆ ಹಂಗೆಲ್ಲ ಆಗ್ಬಿಡುತ್ತೆ. ಇವಾಗ 7 ಗಂಟೆಗೆಲ್ಲ ಕತ್ಲಾಗ್ಬಿಡುತ್ತೆ. ಸೊ ಮೇಲ್ಗಡೆ ಎಲ್ಲಾದರೂ ಇದ್ಬಿಟ್ಟು ಆ ಥರ ನಾವು ಬಾಗಿಲು ತೆಗಿಯುವಾಗಲೇ ಬಂದು ನಮ್ಮನ್ನು ಅಟ್ಯಾಕ್ ಮಾಡೋದಿಲ್ಲ ಅಂತ ಏನು ಗ್ಯಾರಂಟಿ? ನಂಗೆ ಆ ಥರ ಎಲ್ಲ ಮೈಂಡಿಗೆ ಹೋಗ್ತಾ ಇದೆ. ಸೊ ಹೇಳೋಕ್ಕಾಗಲ್ಲ ಏನಾಗುತ್ತೆ ಯಾವ ಟೈಮಲ್ಲಿ ಅಂತ. ಇಲ್ಲಿ ಏನು ಬರ್ತಿರುತ್ತೆ ನಮ್ಮ ಅದೇ ಆಗೋದಷ್ಟೇ. ಬಟ್ ಕಳ್ಳರಿದ್ದಾರೆ, ಡೆಫಿನೆಟ್ಲಿ ಕಳ್ಳರಿದ್ದಾರೆ. ಸೊ ಬಿ ಕೇರ್ಫುಲ್ ಅಷ್ಟೇ ನಾನು ಹೇಳೋದು. ನಾನು ನಂಬ್ತಾ ಇರಲಿಲ್ಲ, ಬಟ್ ನಮ್ಗೆ ನಂಬೇಕಿವಾಗ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಸಪೋರ್ಟ್ ಮಾಡಿ, ಹೀಗೇ ಸಪೋರ್ಟ್ ಮಾಡ್ತಾ ಇರಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you, thank you for watching this video and be careful ಎಲ್ರಿಗೂ.